ಕೊಪ್ಪಳದ ಜನ ನಾನು ಮೈಸೂರಿಂದ ಇಲ್ಲಿ ಬಂದು ನಿಂತಿದ್ದೆಲ್ಲ ಆಶೀರ್ವಾದ ಮಾಡಿದ್ದಾರೆ ಭಾಳ ಕಡಿಮೆ ಅಂತರದಲ್ಲಿ ಸೋತೆ ನಾನು ಅದರಿಂದ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಜನತೆಗೆ ಧನ್ಯವಾದಗಳನ್ನು ನಾನು ಯಾವಾಗಲೂ ನೆನ್ಕೊಳ್ತಕ್ಕಂಥ ಕೆಲಸ ಮಾಡಿದ್ದಾರೆ

ಕೋರ್ಟ್ ಮೇಲೆ ನೋಡೋ ಏನಾಗುತ್ತೆ ಸರ್ ಈಗ ಎಮ್ ಎಸ್ ಪಿ ಫ್ಯಾಕ್ಟ್ರಿ ಅವರು ಈಗ ಫ್ಯಾಕ್ಟ್ರಿಯಲ್ಲಿ ದುಡಿಯೋ ಮೂರು ಸಾವಿರ ಜನರ ಗತಿ ಏನು ಸರ್ ಕೆಲವು ಜನ ಬಂಡವಾಳ ಸಾಹಿಗಳು ಪ್ಲಾಟ್ ಇದ್ದಿದ್ದಕ್ಕೆ ನಮ್ಮ ಫ್ಲಾಟ್ಗಳು ಮಾರಕ್ಕೆ ಸೇಲ್ ಆಗ್ತಾ ಇಲ್ಲ ಅಂತಾರೆ ಕೊಪ್ಪಳ ದೊಡ್ಡದಿದೆ ಸರ್ ಅದಕ್ಕೆ ತಾವು ಸರ್ವೆ ಮಾಡಿದರೆ ಎಲ್ಲಿ ಡಸ್ಟ್ ಬರುತ್ತೆ ಮತ್ತೆ ಇದು ನಮ್ಮ ಡಿ ಸಿ ಆಫೀಸ್ ಮುಂದೆ ಅಭಯ್ ಸಾಲ್ವಂಟ್ ಇದೆ ಅದರದ್ದು ಡಸ್ಟ್ ಬರುತ್ತೆ ಧ್ರುವ ದೇಶದ್ದು ಡಸ್ಟ್ ಬರುತ್ತೆ ಈಗ ಎಂ ಎಸ್ ಪಿ ಎಲ್ ಎಂದು ಕಿರ್ಲೋಸ್ಕರ್ ಆದ್ರೆ ಅದಕ್ಕೆ ಪರಿಸರ ಮಾಲಿನ್ಯ ಒಂದು ತಡಗಟ್ಟೆ ಮಾಡ್ತಾ ಇಲ್ಲ ಭಾಷಣ ಅದನ್ನ ಈಗ ಡಸ್ಟ್ ಬರ್ತದೆ ಅಂತ ಹೇಳ್ತಾ ಇದ್ದೀರಲ್ಲ ಆ ಡಸ್ಟ್ ಒಂದು ಟೆಸ್ಟ್ ಮಾಡಿಸೋಣ ಅದನ್ನು ಅದ್ರ ಬಗ್ಗೆ ಏನು ಷ್ಟು ಬರಬಾರ್ದ ರೀತಿಯಲ್ಲಿ ಏನ್ ಕ್ರಮ ತಗೋಬೇಕು ಅದನ್ನು ತಗೊಳ್ತಕ್ಕಂಥ ತಗೊಳ್ತಕ್ಕಾಗಿ ಈಗ ನೀನು ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆಗಿದೆ ನೀವು ಅಲ್ವಾ ಇದು ಸೋಶಿಯೋ ಎಕನಾಮಿಕ್ ಮತ್ತು ಎಜುಕೇಶನಲ್ ಸರ್ವೆ ಆಗಬೇಕಾ ಬೇಡವಾ ಆಗದೆ ಹೋದರೆ ನನಗೆ ಹೆಂಗೆ ಗೊತ್ತಾಗೋದು ನೀನು ಸ್ವಾತಂತ್ರ್ಯ ಬಂದ ಮೇಲೆ ನಿನಗೆ ಉದ್ಯೋಗ ಸಿಕ್ಕಿದೆಯಾ ಎಜುಕೇಷನ್ ಸಿಕ್ಕಿದೆಯಾ ನಿನಗೆ ಜಮೀನುಗಳಿದೆಯಾ ಇಲ್ವ ಅಂತಕ್ಕಂಥದ್ದು ಗೊತ್ತಾಗಬೇಕಲ್ಲ ನೀನು ಸಮಾಜದಲ್ಲಿ ಯಾವ ಪರಿಸ್ಥಿತಿ ಇದೆ ನಿನಗೆ ಅಂತಕ್ಕಂಥದ್ದು ಗೊತ್ತಾಗಬೇಕಲ್ಲ ಗೊತ್ತಾಗಬೇಕಂದ್ರೆ ಅಂಕಿಅಂಶಗಳು ಬೇಕಾಗಲ್ಲ ಅಂಕಿಅಂಶಗಳು ಬೇಕಾಗಿದೆಯಲ್ಲ ಅದಕ್ಕೋಸ್ಕರ ಇದು ಮಾಡ್ತಾ ಇರೋದು ಇದು ಯಾರನ್ನೇ ತುಳಿತಕ್ಕಂಥ ಪ್ರಶ್ನೆ ಅಲ್ಲ ಸಮಾಜ ನಿರ್ಮಾಣ ಮಾಡಲಿಕ್ಕೆ ವಿರೋಧ ಇರ್ತಕ್ಕಂಥವ್ರು ಈ ತರದ ದಾರಿ ತಪ್ಪಿಸ್ತಕ್ಕಂಥ ಸ್ಟೇಟ್ಮೆಂಟ್ ನಾಳೆ ಏನಾಗುತ್ತೆ ಅಂತ ನೋಡೋಣ ನಾಳೆ ಸಾಯಂಕಾಲದವರೆಗೆ ನಾನು ಮುಗೀತದೆ ಅಂತಕ್ಕಂಥ ನಂಬಿಕೆ ಇಟ್ಕೊಂಡಿದೀನಿ ವಿಶ್ವಾಸ ಇಟ್ಕೊಂಡಿದೀನಿ ಈಗಾಗಲೇ ಒಂದು ಕೋಟಿ ಹತ್ತು ಲಕ್ಷ ಮನೆಗಳು ಸರ್ವೆ ಆಗಿದೆ ಇನ್ನು ಉಳಿದ ಮನೆಗಳು ಸರ್ವೆ ಆಗಬೇಕು ಇವತ್ತು ನಾಳೆ ಎರಡು ದಿನ ಪರ್ಸೆಂಟ್ ಆಗಿದೆ ಇವತ್ತು ನಾಳೆ ಎರಡು ದಿನ ಇದೆ ಎರಡು ದಿನದಲ್ಲಿ ಕಂಪ್ಲೀಟ್ ಆಗಬಹುದು ಅಂತಕ್ಕಂಥ ವಿಶ್ವಾಸ ಇದೆ ಕೊಪ್ಪಳ ಜಿಲ್ಲೆನ್ ಪರ್ಸೆಂಟ್ ಆಗಿದೆ ಕೊಪ್ಪಳ ಜಿಲ್ಲೆನಲ್ಲಿ ನೈಂಟಿ ಸೆವೆನ್ ಯಾರು ಬದಲಾವಣೆಗೆ ವಿರುದ್ಧ ಇದ್ದಾರೆ ಅವರು ವಿರೋಧ ಮಾಡ್ತಾ ಇರತಕ್ಕಂಥವ್ರು ಬದಲಾವಣೆಗೆ ಸಮಾಜದಲ್ಲಿ ಇದು ವಿರೋಧ ಇದ್ದಾರಲ್ಲ ಅವರು ವಿರೋಧ ಮಾಡ್ತಕ್ಕಂಥ ಯಾರು ಪ್ರಹ್ಲಾದ್ ಜೋಶಿ ಅವರು ಮಿನಿಸ್ಟರ್ ಆಗಿರೋರು ಅಲ್ವಾ ಹಾಗಾದ್ರೆ ಜಾತಿ ಗಣತಿ ಮಾಡ್ತಾ ಇದಾರೆ ಕೇಂದ್ರ ಸರ್ಕಾರದವರು ಅದನ್ನ ವಿರೋಧ ಮಾಡ್ತಾರ ವಿರೋಧ ಮಾಡ್ತಾರೆ ಕೇಳಿದ್ದೀನಿ ನೀನು ಅವ್ರಿಗೆ ಪ್ರಶ್ನೆನ ಜಾತಿ ಗಣತಿ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು ಅದಕ್ಕೆ ವಿರೋಧ ಮಾಡ್ತಾರ ಒಬ್ರು ಒಬ್ಬರು ಕೇಳಿದ್ರು ಮಾತ್ರ ಪ್ರತ್ಯೇಕ ಧರ್ಮದ ನಿಮ್ಮ ಅದು ಏನ್ ಏನು ಬರೀತಾರೆ ಅದನ್ನ ಬರ್ಕತೀವಿ ನಾವು ಈಗ ಸೇ ಕೇಳಪ್ಪ ಇಲ್ಲಿ ಸಮೀಕ್ಷೆ ಮಾಡೋದು ನೀನು ಯಾವ ಧರ್ಮಕ್ಕೆ ಸೇರಿದೆಯಾ ಯಾವ ಜಾತಿ ಸೇರಿದೆಯಾ ನಿನ್ನ ಪರಿಸ್ಥಿತಿ ಏನು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ

ಇದನ್ನು ಕೆಲವು ಸ್ವಾಮೀಜಿಗಳು ವಿರಕ್ತ ಸ್ವಾಮೀಜಿಗಳು

ಯಾವ ತುಪ್ಪು ತುಪ್ಪ ಎಲ್ಲ ಮಾಹಿತಿ ಯಾರು ಯಾರು ಕೊಡುಗೆ ನನಗೆ ಇಷ್ಟು ಕೊಡ ನನಗೆ ಯಾರು ಹೇಳ್ದವರು ಕೊಡು ಸುಮ್ಮನೆ ಏನೋ ಹೇಳಕ್ ಹೋಗ್ಬಾರ್ದು ಏನಾದ್ರು ಯಾರು ಉಳ್ಕೊಂಡಿದ್ರೆ ಕೊಡು ನಿನ್ನ ಹತ್ರ ಒಂದು ಕಂಪ್ಲೇಂಟ್ ಕೊಟ್ಟಿದ್ರು ಆರೋಗ್ಯ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿದ್ದೀನಿ ಅದ್ರ ಬಗ್ಗೆ ಗಮನ ಹರಿಸಿ ಅಂತ ಹೇಳಿದ್ದೀನಿ ಯಾವ ಕ್ರಾಂತಿ ಭ್ರಾಂತಿ ನಿಮ್ದು